ನಾವು ಮೊಬೈಲ್ನ ಉಪಯೋಗಿಸ್ಬೇಕೇ ಹೊರತು ಮೊಬೈಲು ನಮ್ಮನ್ನು ಉಪಯೋಗಿಸ್ಬಾರ್ದು, ಮೊಬೈಲು ನಮ್ಮನ್ನು ಹಾಳು ಮಾಡಬಾರ್ದು. ಆ ಥರ ನಾವು ಮೊಬೈಲ್ನ ಉಪಯೋಗಿಸ್ಕೋಬೇಕು ಅಂತಂದರೆ ಅದ್ರಿಂದ ನಾವು ಹೇಗೆ ಅಂದರೆ, ನಿನ್ನ ವೈರಿಗೂ ಗೊತ್ತಾದರೆ ತೊಂದರೆ ಇಲ್ಲ ಅನ್ನೋ ವಿಷಯನ ಮಾತ್ರ ಮೊಬೈಲಲ್ಲಿ ಇಡಬೇಕು. ಆಮೇಲೆ ಯಾವುದೇ ವಿಷಯನೂ ನೀನು ಅಪ್ಪ ಅಮ್ಮನ ಹತ್ರ ಬಂದು ಹೇಳ್ಕೊಳ್ಳೋ ಮನಸ್ಥಿತಿ ಇರ್ಬೇಕು ನಿನಗೆ. ಅಪ್ಪ ಅಮ್ಮನ ಹತ್ರ ನಾನು ಮುಚ್ಚಿಡ್ತೀನಿ, ನಾನು ಫ್ರೆಂಡ್ಸ್ ಜೊತೆ ಇವತ್ತು ಏನೋ ಕಾಲೇಜ್ ಚಕ್ಕರ್ ಹೊಡಿತೀನಿ, ಕ್ಲಾಸ್ ಚಕ್ಕರ್ ಹೊಡಿತೀನಿ, ಹೋಗಿ ಅಲ್ಲಿ ಯಾವುದೋ ಪಾನಿಪುರಿ ತಿನ್ಕೊಂಬರ್ತೀನಿ, ಇಲ್ಲ ಇನ್ಯಾವುದೋ ಮೂವಿ ನೋಡ್ಕೊಂಬರ್ತೀನಿ, ಆ ಥರ ಏನೇ ಪ್ಲ್ಯಾನ್ ಹಾಕಿದ್ರೂ ಅದು ಮೊಬೈಲಲ್ಲಿ ನಿನ್ನನ್ನು ಟ್ರ್ಯಾಕ್ ಮಾಡ್ತಾ ಇರೋರ್ಗೆ ಗೊತ್ತಾಗುತ್ತೆ, ಯಾರೋ ಪಾಪಿ ನನ್ನ ಮಗಂಗೆ ಗೊತ್ತಾಗುತ್ತೆ. ಆದರೆ ನಿನ್ನ ಬಗ್ಗೆ ಹುಟ್ಟಿಸಿ ಬೆಳೆಸಿ ನಿನ್ನ ಒಳ್ಳೆಯದನ್ನು ಬಯಸೋ ನಿನ್ನ ಅಪ್ಪ ಅಮ್ಮಂಗೆ ಗೊತ್ತಾಗಲ್ಲ ಅಷ್ಟೆ. ಸತ್ ವಿಷಯ ಗೊತ್ತಿರೋರು ಬೇರೆಯವ್ರು ನಿನ್ನನ್ನು ದುರುಪಯೋಗ ಮಾಡ್ಕೋಬೋದು. ಅದೇ ವಿಷಯ ಅಪ್ಪ ಅಮ್ಮಂಗೆ ಗೊತ್ತಿದ್ದರೆ ನಿನ್ನನ್ನು ಯಾವ ರೀತಿ ಪ್ರೊಟೆಕ್ಟ್ ಮಾಡಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ. ಇಲ್ಲ ಬಂದು ಕರ್ಕೊಂಡ್ಬರ್ತಾರೆ, ಲೇಟ್ ಆಯಿತು, ಏನೋ ಸಿಗಾಕೊಂಡೆ ಎಲ್ಲೋ, ಅಥವಾ ಎಲ್ಲೋ ಹೋದೆ, ಏನೋ ಬಿದ್ದೆ, ಆಕ್ಸಿಡೆಂಟ್ ಆಯಿತು, ಎಲ್ಲಿದೆಯಾ ಅಂತ ಗೊತ್ತಾಗುತ್ತೆ. ನೀನು ಕಾಲೇಜಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರ ಇನ್ನೆಲ್ಲೋ ಹೋಗ್ಬಿಟ್ಟು ಬಿದ್ದರೆ ಅವ್ರು ಹೆಂಗೆ ಅಂತ ಹುಡ್ಕೊಂಬರ್ತಾರೆ ಅಲ್ವಾ? ಸೊ ಕೆಲವೊಂದು ಎಷ್ಟೊಂದು ಸತಿ ಹೆಂಗಾಗಿದೆ ಅಂದರೆ, ಬೈಕಲ್ಲಿ ಕುಂಡಿಸ್ಕೊಂಡು ಹೋಗ್ತಾ ಇರ್ತಾರೆ, ಹಿಂದಗಡೆ ಇರೋರು ಬಿದ್ದಿದ್ದಾರೆ ಅಂತಲೂ ಗೊತ್ತಿಲ್ಲದೇ ಮುಂದಕ್ಕೆ ಹೊಡೋಗಿರ್ತಾರೆ. ಆವಾಗ ನೀನೆಲ್ಲೋ ಬಿದ್ದೋದೆ, ಫೋ ಕೈಯಲ್ಲಿ ಫೋನ್ ಇಲ್ಲ, ನಿಂಗೆ ಪ್ರಜ್ಞೆ ತಪ್ಪಿತು, ಅವಾಗ ಯಾರು ನೋಡಬೇಕು? ಅವಳು ಆಮೇಲೆ ಅಲ್ಲಿ ಹೋಗಿ ಯಾವುದೋ ಫಿಲಮ್ ಥಿಯೇಟ್ರಲ್ಲೋ ಪಾನಿಪುರಿ ಅಂಗಡಿಲೋ ಇಳಿದ್ಬಿಟ್ಟು ಸ್ಟ್ಯಾಂಡ್ ಹಾಕಿ ನೋಡ್ತಾಳೆ, ಎಲ್ಲೋ ಇವಳು ಅಂತ. ಆಮೇಲೆ ಸೊ ಹಂಗೆ ಏ ಆಗೋದಕ್ಕೆ ಏನೇನೋ ತೊಂದರೆಗಳಾಗ್ಬೋದು. ನಾವು ಅಪ್ಪ ಅಮ್ಮನ ಹತ್ರ ಸತ್ಯವಾಗಿ ಏನು ಏನು ಮಾಡ್ತೀವಿ ಅನ್ನೋದನ್ನೆಲ್ಲ, ಏನು ಮಾಡಿದ್ದೀವಿ ಅನ್ನೋದನ್ನೆಲ್ಲ, ಇಲ್ಲಿ ತನಕ ಆಗಿರೋದನ್ನೆಲ್ಲ ಹೇಳ್ಕೊ ಕೊಂಡು ಅವಾಗ ನಿನಗೇನೆ ಜೀವನ ಏನು ಅಂತ ಅರ್ಥ ಮಾಡಿಸ್ತಾರೆ, ಏನು ಸರಿ ಏನು ತಪ್ಪು. ಈಗ ನಿನಗೂ ನಿಮ್ಮ ಅಪ್ಪಂಗೂ ಒಂದು ಇಪ್ಪತ್ತು ವರ್ಷ ಡಿಫ್ರೆನ್ಸ್ ಇಲ್ವಾ? ಅವ್ರಿಗೆ ಜೀವನ ಇಪ್ಪತ್ತು ವರ್ಷ ಜೀವನ ಅನುಭವಿಸಿದಾರಲ್ವ, ಅವ್ರಿಗೆ ಗೊತ್ತಿರುತ್ತೆ ಏನು ಸರಿ ಇದೆ, ಏನು ತಪ್ಪಿದೆ, ಯಾರು ಎಂಥವ್ರು. ಎಷ್ಟೋ ವಿಷಯಗಳನ್ನ ಹೇಳಿರಲ್ಲ, ಯಾಕಂದರೆ ನಿಮ್ಗೆ ಆ ವಿಷಯ ಕೆಟ್ಟ ವಿಷಯಗಳನ್ನ ತಿಳಿಸಿ ಕೆಟ್ಟ ಮನಸ್ಸನ್ನು ಬೆಳೆಸಬಾರ್ದು ಅಂತ ಸುಮ್ಮನೆ ಹೇಳ್ದಲೇ ಇರ್ತೇವೆ. ಆದರೆ ಆ ಕೆಟ್ಟ ವಿಷಯ ನನಗೆ ಆಲ್ರೆಡಿ ಗೊತ್ತಾಗಿದೆ, ಅದು ನನ್ನನ್ನು ಅಫೆಕ್ಟ್ ಮಾಡ್ತಿದೆ ಅನ್ನೋ ಥರ ನೀನು ಹೇ ತಿಳಿಸ್ದಾಗ ಆ ವಿಷಯದ ಬಗ್ಗೆ ಸತ್ಯ ಏನು, ಸುಳ್ಳೇನು, ಏನು ಮೋಸ ನಡೆಯುತ್ತೆ, ಏನು ಆಟ ಆಡ್ತಾರೆ ಸು ಜನ, ಯಾವ ಥರ ತಿರುಚಿ ಅದನ್ನು ನಿನಗೆ ಮರಳು ಮಾಡ್ತಾರೆ, ಅವೆಲ್ಲ ಡಿಸ್ಕಷನ್ಸ್ ಆಗುತ್ತೆ. ಅದು ಜೀವನದ ಪಾಠ. ನಿಮ್ಮಪ್ಪ ಕೊಡಿಸೋ ವಿದ್ಯೆ ಅಲ್ಲ, ನಿಮ್ಮಪ್ಪ ಕೊಡಿಸೋ ಬಟ್ಟೆ ಅಲ್ಲ, ಒಡವೆ ಅಲ್ಲ, ಡಿಗ್ರಿ ಅಲ್ಲ, ಆಸ್ತಿ ಅಲ್ಲ, ಜೀವನದ ಈ ಪಾಠ ನಿನ್ನ ಪೂರ್ತಿ ಜೀವನ ನಿನ್ನ ಕಾಯುತ್ತೆ. ಅದಕ್ಕೆ ನಾನು ಹೇಳಿದೆ ಹೇಳೋದು, ನಿನ್ನ ಮನಸ್ಸಿನ ನೆಮ್ಮದಿ, ನಿನ್ನ ಆರೋಗ್ಯ, ಆಮೇಲೆ ನಿನ್ನ ಬುದ್ಧಿ, ಆಮೇಲೆ ನಿನ್ನ ವಿದ್ಯೆ.
ಸೊ ನೀನು ಬರೀ ನಿಮ್ಮಪ್ಪನ ದುಡ್ಡಲ್ಲಿ ನೀನು ಬರೀ ಡಿಗ್ರಿ ತೊಗೊಂಡ್ರೆ ಸಾಕಾಗಲ್ಲ. ನಿಮ್ಮಪ್ಪನ ಜೀವನದ ಅನುಭವದಲ್ಲಿ ಜೀವನದ ಪಾಠನ ನೀನು ಕಲ್ತ್ಕೋಬೇಕಾಗಿರೋದು. ಯಾವಾಗ ನೀನು ನಿನ್ನ ಮನಸ್ಸಿನಲ್ಲಿ ನಿನ್ನ ಜೀವನದಲ್ಲಿ ನಡೆಯೋ ಎಲ್ಲ ಘಟನೆಯೂ ಸತ್ಯವಾಗಿ ಹೇಳ್ಕೊತೀಯ, ನಿನ್ನ ಮುಂದೆ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ಯಾ ಅದನ್ನು ಹೇಳ್ಕೊತೀಯ, ಅಥವಾ ಏನು ನಿನ್ನ ತಲೆಯಲ್ಲಿ ಯೋಚನೆ ಬರ್ತಾ ಇದೆ ಅದನ್ನು ಹೇಳ್ಕೊಡ್ತೀಯ, ಆವಾಗ ನಿನ್ನ ಜೀವನ ಸುಖವಾಗಿರುತ್ತೆ. ಯಾಕಂದರೆ ನಿನ್ನ ಜೀವನದ ಜವಾಬ್ದಾರಿ ಅವ್ರು ತಗೋತಾರೆ, ಅವರು ನಿನಗೆ ಒಳ್ಳೆಯದನ್ನು ಹೇಳ್ಕೊಡ್ತಾರೆ ಅಥವಾ ಮಾಡ್ತಾರೆ. ನೀನೇ ನಾನೇ ಬುದ್ಧಿವಂತೆ, ಏನೋ ಹದಿನಾರು ವರ್ಷ ಆಗ್ಬಿಟ್ಟೈತೆ, ಇನ್ನೆರಡು ವರ್ಷಕ್ಕೆ ನಾನು ಓಟ್ ಹಾಕ್ತೀನಿ, ನಾನು ದೊಡ್ಡವಳಾಯ್ತೀನಿ ಅಂತ ಯೋಚಿಸ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಪೆದ್ದಿ ಯಾರೂ ಇಲ್ಲ. ಎಷ್ಟೇ ದೊಡ್ಡವರಾದ್ರೂ ನಮಗಿನ್ನ ಒಂದು ವಿಷಯದಲ್ಲಿ ಜಾಸ್ತಿ ಅನುಭವ ಪಡೆದಿರೋರು ಇರ್ತಾರೆ ಅಂತ ಅವ್ರನ್ನ ಒಂದು ಸಲಹೆ ತಗೊಳ್ಳೋದು, ನಿನ್ನ ಸಲಹೆ ಪಾಲಿಸು ಅಂತಲ್ಲ, ಅವ್ರ ಸಲಹೆ ನಿನಗೆ ಕಣ್ ತೆರೆಸುತ್ತೆ ಎಷ್ಟೋ ಸತಿ ಜೀವನ ಏನು ಅನ್ನೋದು. ಅದನ್ನು ಅವ್ರ ಹತ್ರ ನಿನಗೇನಾದ್ರು ಅದ್ರ ವಿರುದ್ಧವಾಗಿದ್ದರೆ, ಮನಸ್ಸಲ್ಲಿ ಏನೋ ಯೋಚನೆ ಇದ್ದರೆ ಅದನ್ನು ಕುತ್ಕೊಂಡು ಅವ್ರ ಹತ್ರ ಡಿಸ್ಕಸ್ ಮಾಡು. ನೀವು ಈ ಥರ ಹೇಳ್ತಾ ಇರೋದಕ್ಕಿಂತ ಇದು ಚೆನ್ನಾಗಿರುತ್ತೆ ಅನ್ಸುತ್ತೆ, ಈ ಕಾಲಕ್ಕೆ ಇದು ಸೂಟ್ ಆಗುತ್ತೆ ಅಂತ. ಯೂಶ್ವಲಿ ಅದೇ ಅಲ್ವಾ ಜನ್ರೇಷನ್ ಗ್ಯಾಪು, ನಿಂಗೇನು ಗೊತ್ತಿಲ್ಲ ಬಿಡಪ್ಪ, ನೀನು ಹಳೆ ಕಾಲದವನು ಅಂತ ಹೇಳೋದು. ಈಗ ಅದನ್ನೇನೋ ಅಜ್ಜಿ ತಾತಂಗೆ ಹೇಳ್ತಿದ್ವಿ, ಆಗ ಮುಗ್ದೋಯ್ತು. ಈಗ ಅಪ್ಪ ಅಮ್ಮಂಗೆ ಹೇಳ್ತಾವ್ರೆ. ಆಲ್ರೆಡಿ ಕೆಲವೊಬ್ಬರು ಅಕ್ಕ ತಂಗಿ ಅಕ್ಕ ಅಣ್ಣಂಗೆ ಹೇಳ್ತಾರೆ, ನಿಂಗೆ ಗೊತ್ತಿಲ್ಲ ನಿಂದ ಹಳೆ ಕಾಲ ಅಂತ ಅನ್ನೋ ಥರ ಹಂಗೆ. ಸೊ ಮನಸ್ಸನ್ನು ನೀನು ಸ ಎಷ್ಟು ಸತ್ಯವಾಗಿ ಇಟ್ಕೊಂಡಿರ್ತೀಯೋ ಆವಾಗ ನಿಂಗೆ ಯಾವುದೂ ಕಾಯಿಲೆ ಇರಲ್ಲ. ನಿನ್ನ ಮನಸ್ಸಿನಲ್ಲೇ ಮುಚ್ಚು ಮರೆ ಮಾಡ್ತಾಯಿದ್ರೆ, ಸುಳ್ಳು ಹೇಳ್ತಾ ಇದ್ದರೆ, ಅಥವಾ ಕೋಪ, ಬೇಜಾರು, ಭಯ, ಈ ಭಾವನೆಗಳು ಅವು ನಿನಗೆ ಕಾಯಿಲೆ ಬರ್ಸೋದು. ಅದನ್ನು ಸರಿ ಮಾಡ್ಕೊ. ಓಕೆ, ಈಗ ಒಂದು ಧ್ಯಾನ ಹೇಳ್ಕೊಡ್ತೀನಿ. ಕೈ ಹಿಂಗೆ ಇಟ್ಕೊ, ತೊಡೆ ಮೇಲೆ ಇಟ್ಕೊ, ಕಣ್ಣು ಮುಚ್ಕೊ, ನಿಧಾನಕ್ಕೆ ಉಸಿರಾಡು. ತಣ್ಣಗಿರೋ ಗಾಳಿ ಮೂಗಿಂದ ಗಂಟ್ಲಿಂದ ಎದೆಗೆ ಹೋಗುತ್ತೆ, ಎದೆಲಿ ಬಿಸಿಯಾಗಿ ವಾಪಸ್ಸು ಗಂಟ್ಲಿಂದ ಮೂಗಿಂದ ಹೊರಗೆ ಬರುತ್ತೆ. ಹೊರಗೆ ಬರ್ತಾ ಇರೋ ಗಾಳಿ ಜಾಸ್ತಿ ಬಿಸಿಯಾಗಿರುತ್ತೆ, ಅದನ್ನು ಗಮನಿಸು. ಈಗ ಒಂದು ದೊಡ್ಡ ಉಸಿರು ತಗೋ, ಹಿಡ್ಕೊ ಎಷ್ಟೊತ್ತು ಸಾಧ್ಯನೋ ಅಷ್ಟೊತ್ತು. ಕಷ್ಟ ಅನ್ನಿಸ್ದಾಗ ಬಿಡು, ಬಿಟ್ಟಾಗ ಗಮನಿಸು, ಅದು ಜಾಸ್ತಿ ಬಿಸಿಯಾಗಿರುತ್ತೆ. ಅದಾದಮೇಲೆ ಆರಾಮಾಗಿ ಉಸಿರಾಡು. ಒಂದು ಉಸಿರಲ್ಲಿ ಹೊರಗೆ ಬರ್ತಾ ಇರೋ ಗಾಳಿ ಸ್ವಲ್ಪ ಜಾಸ್ತಿ ಬಿಸಿಯಾಗಿರ್ಬೋದು, ಅಥವಾ ಆ ಹಿಂದಿನ ಉಸಿರಿಗಿನ್ನ ಸ್ವಲ್ಪ ಕಡಿಮೆ ಬಿಸಿಯಾಗಿರ್ಬೋದು. ಆ ವ್ಯತ್ಯಾಸನೇ ಸೂಕ್ಷ್ಮವಾಗಿ ಗಮನಿಸು. ನಾವು ಜೀವನದಲ್ಲಿ ಒಂದು ವಾರ ಊಟ ಮಾಡಲಿಲ್ಲ ಅಂದರೂ ಬದುಕ್ತೀವಿ, ಎರಡು ದಿನ ನೀರು ಕುಡಿಲಿಲ್ಲ ಅಂದರೂ ಬದುಕ್ತೀವಿ, ಆದರೆ ಮೂರು ನಿಮಿಷ ಉಸಿರಾಡಲಿಲ್ಲ ಅಂದರೆ ಮೆದುಳು ಕೆಲಸ ಮಾಡಲ್ಲ. ಸೊ ಬದುಕೋದಕ್ಕೆ ಮಿನಿಮಮ್ ಬೇಕಾಗಿರೋದು ಉಸಿರಾಟ. ಕಣ್ ತೆಗಿಯಿಂದ ನಾನು ಸೊ ಆ ಥರ ಇರಬಾರ್ದು ಯಾವತ್ತು, ತಾಳ್ಮೆ ಇರಬೇಕು. ಇನ್ಸ್ಟ್ರಕ್ಷನ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು. ಯಾಕಂದರೆ ಅದರಲ್ಲೊಂದು ಉದ್ದೇಶ ಇರುತ್ತೆ, ಒಂದು ಸ ಏನೋ ಭಾವನೆ ಇರುತ್ತೆ. ಅದನ್ನು ಇಲ್ಲ ಕೇಳಬೇಕು, ತೆಗಿಬೋದಾ ಅಂತ ಒಂದು ಮಾತು ಕೇಳಿದಿದ್ರೆ ಏನೋ ಅಂದರೆ, ಇಲ್ಲ ನಿನ್ನ ಮನ್ಸಿಗೆ ಇಷ್ಟ ಬಂದಿದ್ದು ನಾನು ಮಾಡ್ತೀನಿ ಅನ್ನೋ ಬುದ್ಧಿ ಇದ್ದರೆ ಅದು ನಿನ್ನೆ ಕಷ್ಟಕ್ಕೆ ತೊಗೊಂಡೋಗುತ್ತೆ. ಸೊ ಸ್ವಲ್ಪ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಂಡು ಈ ರೀತಿ ದಿನ ಬೆಳಿಗ್ಗೆ ಸಾಯಂಕಾಲ ಏನೋ ನಾವು ಒಂದು ಕ್ಷಣ ಯೋಚನೆ ಮಾಡಲಿಲ್ಲ ಅಂದರೆ ಬದುಕಲ್ವೇನೋ ಅನ್ನೋ ಥರ ನಿನ್ನೆ ಆಗೋಗಿದ್ರ ಬಗ್ಗೆ ಬೇಜಾರು ಮಾಡ್ಕೊಳ್ಳೋದು, ನಾಳೆ ಏನಾಗುತ್ತೋ ಅಂತ ಭಯ ಪಟ್ಕೊಳ್ಳೋದು, ಈ ರೀತಿ ಮಾಡ್ತಾ ಇರ್ತೀವಿ. ಆ ನಿನ್ನೆ ನಾಳೆ ಯೋಚನೆ ಬಿಟ್ಟು ಈ ಕ್ಷಣದಲ್ಲಿ ಬದುಕೋದಕ್ಕೆ ಬೇಕಾಗಿರೋ ಉಸಿರಾಟದ ಮೇಲೆ ಗಮನ ಕೊಟ್ಕೊಂಡು ಧ್ಯಾನ ಮಾಡಿದ್ರೆ ನಿಧಾನಕ್ಕೆ ಒಂದೊಂದಾಗಿ ಹಳೆಯ ನೆನಪುಗಳು ಯಾವುದು ನಿನಗೆ ತೀರಾ ಖುಷಿ, ಬೇಜಾರು, ಭಯ, ಕೋಪ ಬರ್ಸಿರುತ್ತೋ ಅವನ್ನು ಅವು ಜ್ಞಾಪಕಕ್ಕೆ ಬರುತ್ತೆ. ಇದು ಕೆಲವೊಂದು ಸತಿ ಒಂದು ವಾರ ಮುಂಚೆದು ಮೊದಲು ಬರುತ್ತೆ, ಹತ್ತು ವರ್ಷದ್ದು ಲಾಸ್ಟಿಗೆ ಬರುತ್ತೆ ಹಂಗೆ, ಅಥವಾ ಉಲ್ಟಾನೂ ಬರ್ಬೋದು. ಆದರೆ ಬಂದಿದ್ದ ನೆನಪನ್ನು ಸತ್ಯವಾಗಿ ಮನೆಯವ್ರ ಹತ್ರ, ಅಪ್ಪ ಅಮ್ಮನ ಹತ್ರ, ಆಮೇಲೆ ಯಾರು ಆ ನೆನಪಲ್ಲಿ ಇರ್ತಾರೋ ಅವ್ರ ಹತ್ರ ಡಿಸ್ಕಸ್ ಮಾಡಬೇಕು. ಈಗ ಸ್ಕೂಲಲ್ಲಿ ಟೀಚರು ಬೈದಿರ್ತಾರೆ, ಅದು ನಿನಗೆ ಜ್ಞಾಪಕ ಬರುತ್ತೆ. ಆವಾಗ ನೀನು ಈ ಟೀಚರು ನನಗೆ ಬೈದ್ಬಿಟ್ರು ಅಂತ ಅವ್ರ ಬಗ್ಗೆ ಕೋಪ ಮಾಡಿಕೊಂಡು ಅವ್ರ ಬಗ್ಗೆ ಬೇಜಾರು ಪಟ್ಕೊಂಡು ಅವ್ರನ್ನ ದ್ವೇಷಿಸೋದಲ್ಲ. ಬೈದವರು ನಿನ್ನ ಒಳ್ಳೇದಕ್ಕೆ, ನೀನು ಬುದ್ಧಿ ಕಲೀಲಿ, ನೀನು ಜಾಣೆ ಆಗಲಿ, ಬುದ್ಧಿವಂತೆ ಆಗಲಿ ಅಂತ ಬೈದಿರ್ತಾರೆ ಅಂತ ಅರ್ಥ ಮಾಡ್ಕೊಂಡ, ಆ ಸನ್ನಿವೇಶದ ಸತ್ಯ ಅರ್ಥ ಮಾಡ್ಕೊಂಡಾಗ ನೀನು ಆ ಟೀಚರ್ನ ಜಾಸ್ತಿ ಗೌರವಿಸ್ತೀಯ, ಅವ್ರ ಬಗ್ಗೆ ಜಾಸ್ತಿ ಪ್ರೀತಿ ಇಟ್ಕೋತೀಯ, ಅವ್ರ ಮಾತಿಗೆ ಜಾಸ್ತಿ ಬೆಲೆ ಕೊಡ್ತೀಯ. ಮುಂದೆ ಏನೇ ನಿಂಗೆ ಡೌಟ್ ಬಂದ್ರೂ ಅವರನ್ನು ಸಲಹೆ ಕೇಳ್ತೀಯ. ಅದೇ ನಿನಗೆ ಸುಮ್ಮನೆ ಉಬ್ಬಿಸಿ ನಿನ್ನ ಕೈಲಿ ಏನೋ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರಲ್ಲ, ಅಂಥವ್ರು ನಿನ್ನಿಂದ ನಿನ್ನನ್ನು ಉಪಯೋಗಿಸ್ಕೊಳ್ಳೋಕೆ ನೋಡ್ತಿದ್ದಾರೆ ಅನ್ನೋ ಸತ್ಯ ಅರ್ಥ ಮಾಡ್ಕೊಂಡಾಗ ಆ ಹೊಗಳೋರ ಬಗ್ಗೆ ನೀನು ಜಾಸ್ತಿ ಪ್ರೀತಿ ಅಥವಾ ಕಾಳಜಿ ಇಟ್ಕೊಳ್ಳಲ್ಲ. ಹಾಗೆ ನಮ್ಮ ಜೀವನದ ಸತ್ಯನ ನಾವು ಅರ್ಥ ಮಾಡ್ಕೊಂಡಾಗ ನಮ್ಮ ಮುಂದೆ ಏನೋ ನಮ್ಮ ಅವ್ರ ಮೇಲಿರೋ ಭಾವನೆ ಬದಲಾಗುತ್ತೆ, ಮತ್ತು ಅವ್ರ ಜೊತೆ ನಾವು ಮಾಡೋ ವರ್ತನೆ ಬದಲಾಗತ್ತೆ. ಅದರಿಂದ ನಮ್ಮ ಮುಂದಿನ ಭವಿಷ್ಯ ಬದಲಾಗತ್ತೆ. ಇಲ್ಲಾಂದರೆ ಹೊಗಳೋರ ಬಗ್ಗೆ ನೀನು ಅತಿಯಾಗಿ ಪ್ರೀತಿ ಇಟ್ಕೊಂಡು ಅವ್ರು ಹೇಳ್ದಂಗೆ ಕೇಳಿಕೊಂಡು ಅವ್ರಿಗೆ ಜೀತ ಮಾಡ್ತಿರ್ತೀಯ, ಬೈದವ್ರಿಗೆ ನೀನು ದ್ವೇಷ ಮಾಡಿಕೊಂಡು ಅವರು ಏನೋ ಸಲಹೆನೂ ನೀನು ನಿರಾಕರಿಸ್ತಾ ಹೋಗ್ತೀಯ. ಆವಾಗ ಜೀವನದಲ್ಲಿ ಇನ್ನೂ ಕಷ್ಟಕ್ಕೆ ಸಿಗಾಕೋತೀಯ. ಸೊ ಇದು ಜೀವನದ ಸತ್ಯಪಾಠ. ಆಮೇಲೆ ಎಲ್ಲ ವಿಷಯನೂ ಫಸ್ಟು ಅಪ್ಪ ಅಮ್ಮನ ಹತ್ರ ಡಿಸ್ಕಸ್ ಮಾಡು. ಅವರು ನಿನಗೆ ಏನು ಸರಿ ಇರ್ಬೋದು, ಏನು ತಪ್ಪಿರ್ಬೋದು, ಯಾರು ಸುಳ್ಳಿರ್ಬೋದು, ಯಾರು ಬೇಕು ಅಂತ ನಾಟಕ ಆಡ್ತಿರ್ತಾರೆ, ಯಾರು ನಿನ್ನನ್ನು ಉಪಯೋಗಿಸ್ಕೊಳಕ್ಕೆ ನೋಡ್ತಿದ್ದಾರೆ, ಯಾರು ನಿನ್ನಿಂದ ಏನೋ ಸಣ್ಣ ಸಣ್ಣ ವಿಷಯನೇ ಇರ್ಬೋದು, ನಿನ್ನಿಂದ ಒಂದು ಪೆನ್ಸಿಲ್ ಇಸ್ಕೊಳಕ್ಕೆ ಇಷ್ಟ ಇಷ್ಟಪಡ್ಬೋದು ಯಾರೋ, ಅಥವಾ ನಿನ್ನಿಂದ ಏನೋ ಒಂದು ಕೆಲಸ ಮಾಡಿಸ್ಕೊಳಕ್ಕೆ ಇಷ್ಟ ಪ್ರಯತ್ನ ಮಾಡ್ತಿರ್ತಾರೆ, ಅಥವಾ ನಿನ್ನನ್ನೇನೋ ತೊಂದರೆಗೆ ತಳ್ಳೋಕ್ಕೂ ಪ್ಲ್ಯಾನ್ ಮಾಡ್ತಿರ್ತಾರೆ. ಅದು ನಿನ್ನ ಜೀವನಕ್ಕೆ ಇಷ್ಟು ಈ ಮನಸ್ಸಿಗೆ ಅರ್ಥ ಆಗಲ್ಲ.
ಸೊ ಅದನ್ನು ನೀನು ಸ ಏನು ಮಾತು, ಯಾರ ಜೊತೆ ಏನಾಯಿತು, ಏನು ಮಾತುಕತೆ ಆಯಿತು, ಯಾರು ಏನಂದರು, ನೀ ಏನಂದೆ, ಅದಕ್ಕೇನಂದರು, ಅವನ್ನೆಲ್ಲ ಮನೆಗೆ ಬಂದು ದಿನ ಡಿಸ್ಕಸ್ ಮಾಡು. ನೀನು ಮನೆಗೆ ಬಂದಮೇಲೆ ನಿನ್ನ ಫ್ರೆಂಡ್ಸಿಗೆ ಫೋನ್ ಮಾಡಿ ಮನೆ ವಿಷಯ ಹೇಳೋದಲ್ಲ, ಅಪ್ಪ ಹಿಂಗೆ ಹೇಳ್ತಾವ್ರೆ, ಅಮ್ಮ ಹಿಂಗೆ ಹೇಳ್ತಾವ್ರೆ ಅನ್ನೋದಕ್ಕಿಂತ ನಿನ್ನ ಕಾಲೇಜಲ್ಲಿ ನಿನ್ನ ಯಾವ ಫ್ರೆಂಡ್ ಏನಂದರು, ಯಾವ ಟೀಚರ್ ಏನಂದರು. ಯಾಕಂದರೆ ನಿನ್ನ ಫ್ರೆಂಡ್ಸು ನಿನ್ನನ್ನು ಎಷ್ಟು ದಿನ ನಿನ್ನ ಹತ್ರ ಶಕ್ತಿ ಇರುತ್ತೋ, ಸಮಯ ಇರುತ್ತೋ ಅಥವಾ ಉತ್ಸಾಹ ಇರುತ್ತೋ ಅದನ್ನು ಉಪಯೋಗಿಸಿ ನಿನ್ನ ಹತ್ರ ಒಂದು ಯೋಚನೆ ಇರುತ್ತಲ್ಲ, ಅದನ್ನು ಉಪಯೋಗಿಸ್ಕೊಳಕ್ಕೆ ನೋಡ್ತಾರೆ. ಅವ್ರ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳಕ್ಕೆ ನೋಡ್ಬೋದು. ಆದರೆ ಅಪ್ಪ ಅಮ್ಮ ನಿನ್ನೊಳ್ಳೇದಕ್ಕೆ ಯೋಚಿಸ್ತಾರೆ. ಸೊ ಅವು ಅದನ್ನೇ ಅದಕ್ಕೆ ಹೇಳೋದು, ಅಪ್ಪ ಅಮ್ಮನೇ ದೇವರು ಅಂತ. ಅವ್ರ ಹತ್ರ ನೀನು ಸತ್ಯವಾಗಿ ಏನು ಎಲ್ಲ ವಿಷಯನೂ ಹೇಳ್ಕೊಂಡಾಗ ನಿನಗೆ ಸತ್ಯವಾದ ಮಾರ್ಗದರ್ಶನ ಸಿಗುತ್ತೆ ಜೀವನದಲ್ಲಿ. ಇಲ್ಲ ಅಂದರೆ ಸುಳ್ಳು ಫ್ರೆಂಡ್ಸು ನಿನಗೆ ನಿನ್ನನ್ನು ಅವ್ರ ದಾರಿಗೆ ತೊಗೊಂಡೋಗೋರು ಇರ್ತಾರೆ. ಕೆಲವೊಬ್ಬರು ಚಿಕ್ಕ ನಿನ್ನ ವಯಸ್ಸವರೇ ಆದ್ರೂ ನಿನಗಿನ್ನ ಅತಿ ಬುದ್ಧಿ ಇರುತ್ತೆ ಅವ್ರಿಗೆ, ನಿನ್ನನ್ನು ಹೆಂಗೆ ಯೂಸ್ ಮಾಡ್ಕೋಬೇಕು ಅನ್ನೋ ಥರ ಯೋಚಿಸ್ತಾರೆ. ಸೊ ನೀನು ಇನ್ನೂ ಬೇಕಿದ್ದರೆ ಫೋನ್ ಸಿಕ್ಕರೆ ಮನೆ ಆ ಕಾಲೇಜಿಂದ, ಅಪ್ಪ ನಮ್ಮ ನನ್ನ ಫ್ರೆಂಡ್ ಹಿಂಗೆ ಹೇಳ್ತಾಳೆ, ಏನು ಏನಿರ್ಬೋದು ಅವಳ ಯೋಚನೆ, ನನ್ನ ಟೀಚರ್ ಹಿಂಗೆ ಮಾ ಹಿಂಗೆ ಮಾಡ್ತಾವ್ರೆ ಅಂತ ಆ ಥರ ಸಲಹೆ ಕೇಳಬೇಕು. ಮನೆಗೆ ಬಂದು ಅಪ್ಪ ಅಮ್ಮನ ಬಗ್ಗೆ ಫ್ರೆಂಡ್ಸಿಗೆ ಚಾಡಿ ಹೇಳೋದಲ್ಲ. ನಮ್ಮಪ್ಪ ಇವತ್ತು ಬೈದರು, ಫೋನ್ ಇಟ್ಕೊಂಡ್ರೆ ಬೈತಾರೆ, ಮಾತಾಡಿದ್ರೆ ಬೈತಾರೆ, ಅವ್ರು ಕೆಟ್ಟವರು, ಹ್ಞೂ ನಮ್ಮಪ್ಪನೂ ಹಂಗೆ ಕಣೆ, ಅವರೂ ಹಿಂಗೆ ಬೇ ಅಂದರೆ ಅದಕ್ಕಿಂತ ಉಳ್ ಸನ್ನಿವೇಶ ಉಲ್ಟಾ ಆಗಬೇಕು. ಆಮೇಲೆ ಫಸ್ಟು ನೀವು ಅಪ್ಪ ಅಮ್ಮನ ಹತ್ರ ಡಿಸ್ಕಸ್ ಮಾಡು ಎಲ್ಲ ವಿಷಯನೂ. ಆಮೇಲೆ ಯಾರು ನಿನಗೆ ಸುಳ್ಳು ಹೇಳಿರ್ತಾರೆ, ಮೋಸ ಮಾಡಿರ್ತಾರೆ, ಬೈದಿರ್ತಾರೆ, ಹೊಡೆದಿರ್ತಾರೆ ಅಥವಾ ಚಾಡಿ ಹೇಳಿರ್ತಾರೆ, ಅವ್ರ ಹತ್ರ ಧೈರ್ಯವಾಗಿ ಮಾತಾಡು. ನೀ ಯಾಕೆ ಹಿಂಗೆ ಮಾಡಿದ್ರಿ, ನಂಗೆ ಬೇಜಾರಾಯಿತು, ಕೋಪ ಬಂತು, ಭಯ ಆಯಿತು, ಇಷ್ಟ ಆಗಲಿಲ್ಲ, ನಂಗೆ ಕಷ್ಟ ಅನಿಸುತ್ತೆ. ಆ ಅದು ನಿನ್ನ ಟೀಚರ್ ಹತ್ರನೂ ಹೇಳಬೇಕು, ನೀವು ಯಾಕೆ ನನಗೆ ಅನಾವಶ್ಯಕವಾಗಿ ಬೈದ್ರಿ. ಎಲ್ಲರ ಮುಂದೆನೂ ಹೇಳೋದು ಬೇಡ, ಇಂಡಿವಿಜುವಲಾಗಿ ಒಬ್ಬೊಬ್ಬರ ಹತ್ರನೇ ಕುತ್ಕೊಂಡು ಮಾತಾಡು. ಆವಾಗ ಒಂದು ಸತಿ ನಿನಗೆ ತೊಂದರೆ ಕೊಟ್ಟವರು, ನಿನ್ಗೆ ಬೈದವರು ಅಥವಾ ನಿನ್ನ ಬಗ್ಗೆ ಚಾಡಿ ಹೇಳ್ದವರು ಅಥವಾ ನಿನ್ನ ಬಗ್ಗೆ ನಿನಗೆ ಬೈ ಹೊಡೆದವರು ಅಥವಾ ಏನೇ ಮೋಸ ಮಾಡಿದವರು ನಿನ್ನ ಮತ್ತೆ ನಿನ್ನ ಹತ್ರ ಸುಳಿಯಲ್ಲ. ಇಲ್ಲಾಂದರೆ ಏನು ಅನ್ಕೋತಾರೆ, ಇವಳು ಪೆದ್ದಿ, ನಾವು ಏನು ಮಾಡಿದ್ರು ಸಹಿಸ್ಕೋತಾಳೆ, ಇವಳಿಗೆ ಗೊತ್ತಾಗಲ್ಲ ಅಂತ ಮತ್ತೆ ಅದೇ ಥರ ತೊಂದರೆ ಕೊಡ್ತಿರ್ತಾರೆ. ಅಥವಾ ನಿನಗೆ ತೊಂದರೆ ಕೊಟ್ಟವರು ನಿಮ್ಮ ಸಂಬಂಧಿಕರು ಯಾರೋ ನಿಮ್ಮ ಅಪ್ಪ ಅಮ್ಮಂಗೆ ತೊಂದರೆ, ಅಪ್ಪ ಅಮ್ಮಂಗೂ ತೊಂದರೆ ಕೊಡ್ಬೋದು. ಅಥವಾ ನಿನ್ನ ಏನೋ ನಿನ್ನ ಬೆ ನಿನ್ನ ಫ್ರೆಂಡ್ಸೇ ನಿನಗೆ ತೊಂದರೆ ಕೊಟ್ಟವ್ರು ಬೇರೆ ಇನ್ಯಾರೋ ನಿನ್ನ ಫ್ರೆಂಡಿಗೆ ತೊಂದರೆ ಕೊಡ್ಬೋದು. ಸೊ ಅವರನ್ನು ಅವರಲ್ಲಿ ಆ ಥರ ಕೆಟ್ಟ ಭಾವನೆ ಇದೆ ಅನ್ನೋದನ್ನು ಗೊತ್ತಿರೋಳು ನೀನು ಅವರನ್ನು ಬದಲಾಯಿಸೋದಕ್ಕೂ ಪ್ರಯತ್ನ ಮಾಡಬೇಕು. ನೀವು ಈ ಥರ ಮತ್ತೆ ಯಾರಿಗೂ ಮಾಡಬಾರ್ದು ಅಂತ ಅವ್ರನ್ನ ಬುದ್ಧಿ ಕಲಿಸ್ಬೇಕು. ಅವ್ರು ಒಪ್ಪಲಿಲ್ಲ ಅಂದರೆ ಏನೋ ಅವರ ಅಪ್ಪ ಅಮ್ಮಂಗೆ, ಅಜ್ಜಿ ತಾತಂಗೆ, ಮಕ್ಕಳು ಮೊಮ್ಮಕ್ಳಿಗೂ ಹೇಳ್ಬೇಕು, ಇವ್ರು ಈ ಥರ ಬುದ್ಧಿ ಇದೆ, ಸ್ವಲ್ಪ ಇವ್ರನ್ನ ಸುಧಾರಿಸಿ ಅಂತ. ಯಾಕಂದರೆ ಕೆಲವೊಂದು ಸತಿ ಹುಟ್ಸಿರೋ ಅಪ್ಪ ಅಮ್ಮ ಅಜ್ಜಿ ತಾತಂಗೂ ಗೊತ್ತಿರಲ್ಲ, ಅಥವಾ ವಯಸ್ಸಾಗಿರೋರಾದರೆ ಅವ್ರ ಮಕ್ಕಳು ಮೊಮ್ಮಕ್ಳಿಗೂ ಇವರಲ್ಲಿ ಈ ಥರ ಕೆಟ್ಟ ಬುದ್ಧಿ ಇದೆ ಅಂತ ಗೊತ್ತಿರಲ್ಲ. ಅಣಗ್ಸೋದೇ ಆಗಲಿ, ಬೈಯೋದೇ ಆಗಲಿ, ಹೊಡೆಯೋದೇ ಆಗಲಿ, ನಾನು ತೊಂದರೆ ಕೊಡೋದೇ ಆಗಲಿ. ಆಮೇಲೆ ಅವರನ್ನು ಬದಲಾಯಿಸಿದಾಗ ನಿನ್ನ ಮನಸ್ಸಿಗೆ ಸಮಾಧಾನ ಇರುತ್ತೆ, ನನಗೆ ಈ ಥರ ಏನು ಯಾರೂ ತೊಂದರೆ ಕೊಡಲ್ಲ ಅನ್ನೋ ಥರ. ಸೊ ಇದು ಸಾಮಾಜಿಕ ಧರ್ಮ ಅಂತ ಹೇಳೋದು. ನಮಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಕೋಬೇಕು. ನಮಗಾಗೋ ಬೇರೆ ನಮ್ಮ ನಮ್ಗೆ ಅನ್ಯಾಯ ಮಾಡಿದವರು ಬೇರೆಯವ್ರಿಗೆ ಅನ್ಯಾಯ ಮಾಡ್ದಂಗೆ ನೋಡ್ಕೋಬೇಕು. ಆವಾಗ ಏನೋ ನಮ್ಮ ಜೀವನ ಏನೂ ತೊಂದರೆ ಆಗಲ್ಲ ಅನ್ನೋ ಖುಷೀಲಿ ನಾವು ಜೀವನ ಮಾಡ್ತೀವಿ. ಇಲ್ಲಾಂದರೆ ಒಳಗೊಳಗೆ ಅವ್ರು ಹಿಂಗೆ ಮಾಡಿಬಿಟ್ಟು, ಹ್ಞೂ ಅವಳು ನಂಗೆ ಹಿಂಗೆ ಚಾಡಿ ಹೇಳ್ಬಿಟ್ಲು, ಅವಳು ನಂಗೆ ಹಿಂಗೆ ನನ್ನ ಬಗ್ಗೆ ಹಿಂಗೆ ಬೈದ್ಬಿಟ್ಲು, ನನ್ನ ಬಗ್ಗೆ ಸುಳ್ಳು ಹೇಳ್ತಾವಳೆ, ಅವಳಿಗೆ ನಾ ಏನೂ ಮಾಡೋಕ್ಕಾಗಿಲ್ಲ ಅನ್ನೋ ಬೇಜಾರಲ್ಲೇ ಏನೋ ಜ್ಞಾಪಕ ಬಂದು ಬೇಜಾರಾಗುತ್ತೆ, ಇಲ್ಲ ಕನಸಲ್ಲಿ ಬಂದು ನಿದ್ದೆ ಕೆಡಿಸುತ್ತೆ, ಇಲ್ಲ ಒಳಗೊಳಗೇನೆ ಆತಂಕ ಮೂಡೋದು, ತಲೆನೋವು ಬರ್ಸೋದು, ಈ ಥರ ಕಾಯಿಲೆಗಳು ಬರುತ್ತೆ. ಇದನ್ನೇ ನಮ್ಮ ಭಾವನೆಗಳೇ ನಮಗೆ ಕರ್ಮಗಳಾಗಿ ಕಾಯಿಲೆಯಾಗಿ ಕಾಡ್ತವೆ ಅಂತ. ಧೈರ್ಯವಾಗಿ ಎಲ್ಲದನ್ನೂ ಎದುರಿಸೋ ಮನಸ್ಥಿತಿ ಬೆಳೆಸ್ಕೊಂಡಾಗ ಆರೋಗ್ಯ ಚೆನ್ನಾಗಿರುತ್ತೆ. ಅದು ಯಾರೇ ಆಗಲಿ, ಟೀಚರ್ ಆಗಲಿ, ಅವ್ರ ಹತ್ರ ಧೈರ್ಯವಾಗಿ ಮಾತಾಡೋದು ಕಲ್ತ್ಕೊ. ನೀವು ಈ ಥರ ಬೈದಿದ್ದು ನನಗಿಷ್ಟ ಆಗಲಿಲ್ಲ, ನಾನೇನು ತಪ್ಪು ಮಾಡಿರಲಿಲ್ಲ, ಅಥವಾ ನೀನು ನಿಜವಾಗ್ಲೂ ತಪ್ಪು ಮಾಡಿದರೆ ಸಾರಿ ಮೇಡಮ್, ನಾನು ಈ ಥರ ಇನ್ನೊಂದು ಸತಿ ಮಾಡಲ್ಲ, ನಂಗೆ ಈ ಥರ ಜೋರಾಗಿ ಬೈಬೇಡಿ, ನಂಗೆ ಮನ್ಸಿಗೆ ಬೇಜಾರಾಗುತ್ತೆ ಅಂತ ಹೇಳು. ಆವಾಗ ನೆಕ್ಸ್ಟ್ ಟೈಮು ನೀನೇನಾದ್ರು ತಪ್ಪು ಮಾಡಿದ್ರೆ ಸಪ್ರೇಟಾಗಿ ಕರೆದ್ಬಿಟ್ಟು ನಿಂಗೆ ಬುದ್ಧಿ ಹೇಳ್ತಾರೆ. ಸೊ ಆ ರೀತಿ ನಮ್ಮ ಜೀವನನ ಖುಷಿಯಾಗಿ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ಯಾರೂ ಮಾಡಲ್ಲ. ಹೊಟ್ಟೆ ಹಸಿತಾ ಇದ್ದರೆ ಬೆಳಿಗ್ಗೆ ಬರೀ ಅನ್ನ ತಿನ್ಕೊಂಡು ಸ್ವಲ್ಪ ಚಿತ್ರಾನ್ನ ತಿಂದೋಗಿ ಕಾಲೇಜ್ ಮೆಟ್ಲತ್ತಿ ಪಾಠ ಕೇಳಿಕೊಂಡು ಸುಸ್ತಾಗಿ ಹೊಟ್ಟೆ ಹಸಿತಾ ಇದ್ದರೆ ಎರಡು ಪೀರಿಯಡ್ ಮಧ್ಯ ಒಂದು ನಾಲ್ಕು ತುತ್ತು ತಿಂದ್ಬಿಡು. ಆದರೆ ತಿಂದಲೇನೂ ಇದ್ರೂ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಳ್ಳೋ ಅಂಥ ಮನಸ್ಸನ್ನು ಬೆಳೆಸ್ಕೊಂಡಾಗ ಆ ತಿಂದಲೇ ಇರೋ ತಿನ್ನೋ ಅವಶ್ಯಕತೆ ಇರಲ್ಲ. ಸೊ ಆ ರೀತಿ ನಿನ್ನ ಬೆಳಿಗ್ಗೆ ಎದ್ದು ಮನೇಲಿ ನೀಟಾಗಿ ಮುದ್ದೆ ತಿಂದು ಕಾಳುಗಳು, ಬೇಳೆ, ಸೊಪ್ಪು, ತರಕಾರಿ ಈ ಥರದವೆಲ್ಲ ತಿಂದಾಗ ನಿನಗೆ ಮಧ್ಯಾಹ್ನದ ತನಕ ಶುಗರೆಲ್ಲ ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ, ಹೊಟ್ಟೆ ಹಸಿವಾಗಲ್ಲ, ಪಾಠನೂ ಚೆನ್ನಾಗಿ ಜ್ಞಾಪಕ ಇರುತ್ತೆ, ಅದನ್ನು ಅರ್ಥನೂ ಆಗುತ್ತೆ. ಇಲ್ಲಾಂದರೆ ಹೊಟ್ಟೆ ಹಸ್ಕೊಂಡು ಕುಂತಿದ್ರೆ ಆಮೇಲೆ ಮಧ್ಯಾಹ್ನ ಸಡನ್ನಾಗಿ ನೀನು ಬರೀ ಅನ್ನ ತಿಂದರೆ ಮತ್ತೆ ನಿದ್ದೆ ಬರೋದು, ಮತ್ತೆ ಇದಾಗೋದು ಅಂತ. ಸೊ ಈ ರೀತಿ ನಿನ್ನ ಜೀವನದಲ್ಲಿ ನಡೆಯೋ ಪ್ರತಿಯೊಂದು ವಿಷಯನೂ ಅಪ್ಪ ಅಮ್ಮನ ಹತ್ರ ಡಿಸ್ಕಸ್ ಮಾಡಿ ಆಗೋಗಿರೋ ವಿಷಯಗಳನ್ನೇ ಅಷ್ಟೇ ಅಲ್ಲ, ಮುಂದೆ ನೀನು ಮಾಡೋ ಯೋಚನೆಗಳ್ನು, ನನಗೆ ಈ ಥರ ಯೋಚನೆ ಬರ್ತಾಯಿದೆ, ನನಗೆ ಏನೋ ನನ್ನ ಫ್ರೆಂಡು ಪಾನಿಪುರಿ ತಿನ್ನೋಕ್ಕೆಲ್ಲೋ ಹೋಗೋಣ ಬಾ ಅಂತಂದವಳೆ, ಒಂದು ಕ್ಲಾಸ್ ಮಿಸ್ ಮಾಡಿಬಿಟ್ಟು ಹೋಗೋಣ ಅಂತಿದ್ದೀವಿ ಇವತ್ತು ಅಂತ ಹೇಳು. ಅವಾಗ ಅವರೇ ಹೇಳ್ತಾರೆ, ಬೇಡ ಬಿಡು, ಕಾಲೇಜ್ ಮುಗಿಸ್ಕೊಂಡು ಆಮೇಲೆ ಹೋಗಿ ತಿಂದ್ಕೊಂಡು ಸ್ವಲ್ಪ ಲೇಟಾಗಿ ಬಾ ಅಂತ ಹೇಳ್ತಾರೆ. ಆವಾಗ ನಿಂದು ಕ್ಲಾಸು ನಿನ್ನ ಪಾಠನೂ ಸಿಕ್ತು, ಪಾನಿಪುರಿನೂ ಸಿಕ್ತು. ಇಲ್ಲಾಂದರೆ ಏನೋ ಅದಕ್ಕೋಸ್ಕರ ಒಂದು ಒಂದು ಪಾಠ ಮಿಸ್ ಮಾಡ್ಕೋತೀಯ. ಹಾಗೆ ನಾವು ಸತ್ಯವಾಗಿ ನಮ್ಮ ಏನು ಪ್ಲ್ಯಾನ್ ಮಾಡ್ತಿದ್ದೀವಿ ಅದನ್ನು ಅಪ್ಪ ಅಮ್ಮನ ಹತ್ರ ಹೇಳ್ಕೊಂಡಾಗ ನಮ್ಗೆ ಅವರು ಸೂಕ್ತವಾದ ಸರಿಯಾದ ಸಲಹೆ ಕೊಡ್ತಾರೆ. ಇಲ್ಲ ನೀವು ಎಲ್ಲೋ ತಿನ್ನೋಕೆ ಹೋಗ್ತೀಯ ಅಂತ ಇಟ್ಕೊ, ಯಾವುದೋ ಚೆನ್ನಾಗಿರುತ್ತೆ ಅಂತ, ಅವ್ನು ಬರೀ ಟೇಸ್ಟಿಂಗ್ ಪೌಡ್ರ್ ಹಾಕ್ತಿರ್ತಾನೆ, ಇಲ್ಲ ಕೆಲವೊಂದು ಗಾಂಜಾ ಅಂಥವನ್ನೆಲ್ಲ ಹಾಕ್ಬಿಟ್ಟು ಕೊಡ್ತಿರ್ತಾರೆ. ಅದಕ್ಕೆ ಚಟ ಹತ್ತಿಸ್ಕೊಂಡು ಆಮೇಲೆ ಆರೋಗ್ಯ ಹಾಳು ಮಾಡಿಕೊಂಡ್ರೆ ಸೊ ಅದು ಗೊತ್ತಿರುತ್ತೆ, ಆದರೆ ಗೊತ್ತಿದ್ರೂ ಅವರು ಹೇಳಬಾರ್ದು, ಹೇಳಿದ್ರೆ ತೋ ನಾವೇ ತೋರಿಸ್ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿರಲ್ಲ. ಸೊ ಅವೆಲ್ಲ ವಿಷಯಗಳನ್ನ ಮೊದಲೇ ಹೇಳಿದಾಗ ಅದನ್ನು ತಡೀತಾರೆ, ಅದನ್ನು ಸರಿ ಮಾಡ್ತಾರೆ. ಸೊ ಈ ರೀತಿ ನಿನ್ನ ಜೀವನನ ಸತ್ಯವಾಗಿ ಇಟ್ಕೋ, ಆವಾಗ ಯಾವ ಮಾತ್ರೆಯೂ ಬೇಕಾಗಲ್ಲ, ತ ಕಾಯಿಲೆ ಬರ್ದಂಗೆ ತಡೀಬೋದು. ಇಲ್ಲಾಂದರೆ ಬಂದ ಮೇಲೂ ಇವಾಗ ಬಂದಿದೆ ಒಂಚೂರು ತಲೆನೋವು, ಅದನ್ನು ಸರಿಪಡಿಸ್ಕೊಳ್ಳೋದು ಕಲ್ತ್ಕೊ. ಚೆನ್ನಾಗಿ ಹಣ್ಣು ತರಕಾರಿ ಎಲ್ಲ ಚೆನ್ನಾಗಿ ತಿಂದ್ಕೊಂಡು ಮನಸ್ಸನ್ನು ಸಮಾಧಾನವಾಗಿಟ್ಕೊ, ಆಯಿತಾ? ಏನಾದ್ರು ಡೌಟ್ ಇದೆಯಾ? ಏನಾದ್ರು ಜ್ಞಾಪಕ ಬಂತಾ ಯಾವ್ದಾದ್ರು ವಿಷಯ?